ದತ್ತ ಜಯಂತಿ ಬ್ಯಾನರ್ ತೆರವು ವಿಚಾರದಲ್ಲಿ ಗಲಾಟೆ ಆಗಿದೆ. ಆದರೆ ಈ ಗಲಾಟೆ ಕಾಂಗ್ರೆಸ್ ಕಾರ್ಯಕರ್ತನ ಬರ್ಬರ ಹತ್ಯೆಯಲ್ಲಿ ಕೊನೆಯಾಗಿದೆ. ಭಜರಂಗದಳದ ಕಾರ್ಯಕರ್ತರು ಈ ಕೊಲೆಯನ್ನು ಮಾಡಿದ್ದಾರೆ. ನೋಡಿ, ಒಂದು ಬ್ಯಾನರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಲೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಎಂಥ ಮನಸ್ಥಿತಿಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರ್ಯಕರ್ತರು, ಭಜರಂಗದಳದ ಕಾರ್ಯಕರ್ತರು ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದು. Chikkamagaluru ಇನ ಸಖರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. Chikkamagaluru ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಬರುತ್ತೆ ಇದು ಸಖರಾಯಪಟ್ಟಣ. ಭಜರಂಗದಳದ ಸಂಜಯ್ ಮಿಥುನ್ ಮಚ್ಚಿನಿಂದ ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತ ಗಣೇಶ್ 38 ವರ್ಷ ಈತನಿಗೆ ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ದತ್ತ ಜಯಂತಿ ಇತ್ತಲ್ವಾ, ಹಾಗಾಗಿ ಬ್ಯಾನರ್ ಹಾಕಿರ್ತಾರೆ ಇವರು. ಬ್ಯಾನರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿರುತ್ತೆ ಎರಡು ಗುಂಪುಗಳ ಮಧ್ಯೆ. ಇವರು ಮಿಥುನ್ ಹಾಗೆ ಸಂಜಯ್ ಬರ್ಬರವಾಗಿ ಆತನನ್ನು ಹತ್ಯೆಯನ್ನು ಮಾಡಿದ್ದಾರೆ. ಈ ಫೋಟೋದಲ್ಲಿ ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ಕಾರ್ಯಕರ್ತ ಹತ್ಯೆಗೊಳಗಾದಂಥವನು. ಕುಟುಂಬಸ್ಥರ ಆಕ್ರಂದನ ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿತ್ತು. ರಕ್ತದ ಮಡುವಿನಲ್ಲಿ ಬಿದ್ದುಬಿಟ್ಟಿದ್ದ. ಗ್ರಾಮ ಪಂಚಾಯತಿ ಮೆಂಬರ್ ಅಂತೆ ಸದ್ಯಕ್ಕೆ ಹಾಲಿ. ಕಾಂಗ್ರೆಸ್ನಲ್ಲೂ ಕೂಡ ಸಕ್ರಿಯವಾಗಿ ಗಣೇಶ್ ಗುರುತಿಸಿಕೊಂಡಿದ್ದಾನೆ. ನೋಡಿ, ಎಲ್ಲಿಗೆ ಬಂತು ಅಂತೇಳಿ. ಇದು ಧರ್ಮದ ಅಮಲು ಅಂತ ಹೇಳ್ಬೋದಾ, ಅಥವಾ ಕಾನೂನಿಗೆ ಇವರು ಬೆಲೆ ಕೊಡಲ್ಲ ಅಂತ ಅನ್ಬೋದಾ, ಅಥವಾ ಇಲ್ಲಿ ಎಂತಹ ವೈರತ್ವ ಇರಬೇಕು ಅಂತ, ಅಥವಾ ವೈಯಕ್ತಿಕ ದ್ವೇಷನ, ಈ ನೆಪ ಅಷ್ಟೇ ಆಯ್ತಾ ಇದು ಅಂತ. ಯಾಕಂದರೆ ಹೊಡೆದಾಡ್ಕೊಂಡಿದ್ದಾರೆ ಪರಸ್ಪರವಾಗಿ. ಸಹಜವಾಗಿಯೇ ಇಲ್ಲಿ ಬಜರಂಗ ದಳ ಅಂತ ಹೇಳಿದ್ರೆ BJPಲಿ ಗುರುತಿಸ್ಕೊಂಡಿರ್ತಾರೆ. ಈಗ ಈತ ಕಾಂಗ್ರೆಸ್ನವನು, ಹಾಗಾಗಿ ಮೊದಲಿಂದಲೂ ಕೂಡ ಎರಡು ಗುಂಪುಗಳಿಗೆ ಆಗ್ತಾ ಇರಲಿಲ್ವಾ, ಅಥವಾ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಹೋಗಿ ಪ್ರಶ್ನೆಯನ್ನು ಮಾಡಿದ್ದು. ಇನ್ನು ಕೊಲೆ ಆರೋಪಿ ಸಂಜಯ್ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಆತನು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಇನ್ನು ಕುಟುಂಬದವರು ಕೂಡ ಶವಾಗಾರದ ಮುಂದೆ ಬಂದು ಗೋಳಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದರೆ ಏಕಾಏಕಿ ಒಂದು ಶಾಕಿಂಗ್ ನ್ಯೂಸನ್ನು ಆ ಕುಟುಂಬಸ್ಥರು ಕೇಳಿ ದಿಗ್ಭ್ರಾಂತಗೊಂಡರು. ಯಾಕಂದರೆ ಗಣೇಶ್ ಸಕ್ರಿಯವಾಗಿ ಪಾರ್ಟಿಲಿ ಗುರುತಿಸ್ಕೊಂಡು ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ಜನರನ್ನು ಕೂಡ ಆತ ಗಳಿಸಿದ್ದ. ಜೊತೆಗೆ ಪಾರ್ಟಿಯ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಆತ ಭಾಗಿಯಾಗ್ತಾ ಇದ್ದ. ಆದರೆ ಈಗ ನಡು ರೋಡಲ್ಲಿ ಬರ್ಬರವಾಗಿ ಕೊಲೆಯಾಗಿ ಹೋಗಿದ್ದಾನೆ. ನಿಜಕ್ಕೂ ಇದು ಈ ಒಂದು ರೀತಿ ಜಾಸ್ತಿ ಆದಾಗ ಮಾಡ್ತಾರಲ್ಲ, ಹಾಗಾಯಿತು ಅಂತ ಇದು. ಯಾಕಂತ ಹೇಳಿದ್ರೆ ಅದೇ ಗುಂಗಲ್ಲಿ ಬದುಕ್ತಾ ಇದ್ರು ಅಂತ ಅನ್ಸುತ್ತೆ ಇವರು. ಬ್ಯಾನರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟರ ಮಟ್ಟಿಗೆ ಗಲಾಟೆಗಳ ಅಂದರೆ ಇವರ ಅರ್ಥ, ಇವ್ರ ಮನಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಈಗ ಈ ಗಣೇಶ್ ಏನಿದ್ದಾನೆ ಕೊಲೆಯಾದವನು, ಅವನ ಪ್ಲೇಸಲ್ಲಿ ಬೇರೆ ಅಧಿಕಾರಿಗಳು ಯಾರಾದರೂ ಬಂದು ಜಗಳ ತೆಗೆದಿದ್ರೆ ಅಥವಾ ಅಧಿಕಾರಿಗಳು ಬಂದು ಹೇಳಿದರೆ ಅವರನ್ನು ಕೂಡ ಇವರು ಹೀಗೆ ಕೊಲೆ ಮಾಡ್ತಾ ಇದ್ರ. ಅದು ಮಲೆನಾಡು ಭಾಗ, ಕರಾವಳಿ ಭಾಗದಲ್ಲೇ ಯಾಕೆ ಈ ರೀತಿಯಾದಂಥ ಕೊಲೆಗಳಾಗುತ್ತೆ? ಹಿಂದೂ ಮುಸ್ಲಿಂ ಗಲಾಟೆಯನ್ನು ನಾವು ನೋಡ್ತಾ ಇದ್ವಿ, ಆದರೆ ಇದಕ್ಕೇನು ಹೇಳ್ತಾರೆ ಹಾಗಾದ್ರೆ? ದತ್ತ ಜಯಂತಿ ಬ್ಯಾನರ್ ತೆರವು ವಿಚಾರವಾಗಿ ಈ ಗಲಾಟೆಯಾಗಿದೆ. ಸಖರಾಯಪಟ್ಟಣ ಬಸ್ ನಿಲ್ದಾಣದ ಮುಂಭಾಗ ಬ್ಯಾನರ್ ಅಳವಡಿಸಲಾಗಿತ್ತು, ಬಜರಂಗ ದಳದವರು ಹಾಕಿದ್ರು. ದತ್ತ ಜಯಂತಿ ಮುಗಿದ ಹಿನ್ನೆಲೆ ಬ್ಯಾನರ್ ತೆರವಿಗೆ ಇವರು ಪ್ರಯತ್ನ ಪಡ್ತಾರೆ. ಈ ವೇಳೆ ಗಣೇಶ್ ಮತ್ತು ಸಂಜಯ್ ಟೀಮ್ ನಡುವೆ ಗಲಾಟೆ ದೊಡ್ಡದು. ಈ ಟೈಮ್ನಲ್ಲಿ ಮಚ್ಚು ದಾಳಿಗಳಾಗ್ಬಿಡುತ್ತೆ ಅಲ್ಲಿ ಗಣೇಶ್ ಮತ್ತು ಸಂಜಯ್ ಟೀಮ್ ನಡುವೆ. ಮಿಥುನ್ ಹಾಗೆ ಸಂಜಯ್ ಗಣೇಶ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆರೋಪಿ ಸಂಜಯ್ ತಲೆಗೂ ಕೂಡ ಗಂಭೀರವಾದಂಥ ಗಾಯ ಆಗಿದೆ. ಮಲ್ಲೇಗೌಡ ಜಿಲ್ಲಾಸ್ಪತ್ರೆಗೆ ಸಂಜಯ್ನನ್ನು ದಾಖಲು ಮಾಡಲಾಗಿದೆ. ಮಿಥುನ್ ಎಸ್ಕೇಪ್ ಆಗಿದ್ದಾನೆ. ಗಣೇಶ್ ಮೃತದೇಹ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಗಣೇಶ್ ತಲೆಭಾಗಕ್ಕೆ ಸಂಜಯ್ ಮಿಥುನ್ ಬಹಳ ಬರ್ಬರವಾಗಿ ಹಲ್ಲೆ ಮಾಡಿದ್ದಾರೆ. ಅಂದರೆ ಕೊಲೆ ಮಾಡುವಂಥ ಉದ್ದೇಶದಿಂದಲೇ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಷ್ಟೊಂದ ಧರ್ಮ ಅಂತ ಹೇಳಿದ್ರೆ ಅದು ಎಷ್ಟಿರಬೇಕು? ಕೇವಲ ಇವರು ಬಜರಂಗ ದಳದವರು ಅಥವಾ ಶ್ರೀರಾಮ ಸೇನೆಯವರು ಅಥವಾ ಹಿಂದೂ ಸಂಘಟನೆಗಳು ಅವ್ರಿಗಷ್ಟೇ ಧರ್ಮ ಬೇಕಾ? ಪ್ರತಿಯೊಬ್ಬರಿಗೂ ಅವ್ರವ್ರ ಧರ್ಮ ಅನ್ನೋದು ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಅದನ್ನು ಹಾದಿ ಬೀದಿ ರಂಪ ಮಾಡಿಕೊಂಡು ಕೊಲೆ ಮಾಡುವಂಥ ಪ್ರಯತ್ನಕ್ಕೆ ಮುಂದಾಗ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಧರ್ಮದ ಆ ಒಂದು ಅಫೀಮ್ ಅಂತ ಹೇಳ್ತಾರಲ್ಲ, ಅದು ಇವ್ರಿಗಿತ್ತು ಅನ್ಸುತ್ತೆ. ಕೊಲೆ ಮಾಡಿದಂಥವ್ರಿಗಿದು, ಎಲ್ರಿಗೂ ಅಲ್ಲ. ಹಾಗಾಗಿನೇ ಗಣೇಶ್ ಹಿಡಿ ಶಾಪ ಹಾಕ್ತಿದ್ದಾರೆ ಅಂದರೆ ಅವ್ರ ಕುಟುಂಬಸ್ಥರು. ನೋಡಿ, ಇಲ್ಲಿ ಬೇರೆ ಧರ್ಮದವರಾಗಿದ್ದರೆ ದೊಡ್ಡ ಮಟ್ಟದಲ್ಲಿ ಗಲಾಟೆಗಳಾಗ್ತಾ ಇತ್ತೇನೋ. ಈಗ ನೋಡಿ, ಹಿಂದೂ ಸಮುದಾಯದವರೇ ಕೊಲೆ ಆದಂಥವ್ನು ಹಿಂದೂ ಸಮುದಾಯದವನು, ಕೊಲೆ ಮಾಡಿದಂಥವ್ರು ಅದೇ ಧರ್ಮಕ್ಕೆ ಅದೇ ಹಿಂದೂ ಧರ್ಮದವರು. ಹಾಗಾಗಿನೇ ಇಲ್ಲಿ ಈಗ ಹೋರಾಟಗಾರರು ಅಥವಾ ಇದನ್ನು ಯಾವ ರೀತಿ ಖಂಡಿಸ್ತಾರೆ, ಅದರ ಜೊತೆಗೆ ಬಜರಂಗ ದಳ ಇದನ್ನು ಹೇಗೆ ನೋಡುತ್ತೆ, ಇದು ಯಾವ ರೀತಿ ರಾಜಕೀಯ ಕಚ್ಚಾಟಕ್ಕೆ ಕಾರಣ ಆಗುತ್ತೆ, ಇಲ್ಲಿ ಕೇವಲ ಈ ಧರ್ಮದ ವಿಚಾರವಾಗಿ ಗಲಾಟೆ ಆಗಿರೋದಾ ಅಥವಾ ವೈಯಕ್ತಿಕ ಜಿದ್ದೇನಾದರೂ ಇತ್ತ ಇವರಿಬ್ಬರ ಮಧ್ಯೆ, ಅದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ಅಲ್ಲೇ ಅಲ್ಲೇ ಮೂಲೆ ಎಮರ್ಜೆನ್ಸಿ 800.
ದೂರ ಇಸ್ಕೊಂಡ್ರೆ ಎಮರ್ಜೆನ್ಸಿ.
ಅಲ್ಲೇ ಅಲ್ಲೇ ಮೂಲೆ ಎಮರ್ಜೆನ್ಸಿ 800.
ಗಲಾಟೆಯಲ್ಲಿ ಮಚ್ಚಿನಿಂದ ಕೊಚ್ಚಿ ಕೊಲೆಗೈದಿದ್ದಾರೆ ದುಷ್ಕರ್ಮಿಗಳು. ಸಖರಾಯಪಟ್ಟಣ ಗ್ರಾಮ ಪಂಚಾಯತಿಯ ಸದಸ್ಯನಾಗಿದ್ದಾನೆ ಈ ಗಣೇಶ್. ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಚುನಾವಣೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಹಾಲಿ ಗ್ರಾಮ ಪಂಚಾಯತ್ ಮೆಂಬರು. ಅದಕ್ಕೆ ಪ್ರಶ್ನೆ ಮಾಡಕ್ಕೆ ಹೋಗಿದ್ದಾರೆ ಅಷ್ಟೇ. ಸುಖ ಸುಮ್ಮನೆ ಪ್ರಶ್ನೆ ಮಾಡಿದರೆ ಹೌದು ಬಿಡಪ್ಪ ಇವ್ರಿಗೇನು ಸಂಬಂಧ ಅಂತ ಸಹಜವಾಗಿ ಬರ್ತಿತ್ತು ಪ್ರಶ್ನೆ. ಬಟ್ ಮೆಂಬರ್ ಅಲ್ವಾ, ಅವ್ರ ವ್ಯಾಪ್ತಿಗೆ ಬಂದಿರುತ್ತೆ. ಆಮೇಲೆ 10:30 ವೇಳೆಗೆ ಸಖರಾಯಪಟ್ಟಣದಲ್ಲಿ ಎರಡು ಗುಂಪುಗಳ ಗಲಾಟೆ ಆಗುತ್ತೆ. ಸಖರಾಯಪಟ್ಟಣ ಸಮೀಪದ ಕಲ್ಮುರುಡೇಶ್ವರ ಮಠದ ಬಳಿ ಗಲಾಟೆ ಆಗುತ್ತೆ. ಕೊಲೆಗೂ ಮುನ್ನ ಬಾರ್ ಬಳಿ ಇವರು ಜಗಳ ಮಾಡಿಕೊಂಡಿದ್ರು. ಮೋಸ್ಟ್ಲಿ ಎಲ್ಲ ಎಣ್ಣೆ ಏಟಲ್ಲಿದ್ದರು ಅಂತ ಅನಿಸುತ್ತೆ. ಬಾರ್ ಬಳಿ ಗಲಾಟೆ ಆಗಿತ್ತಂತೆ. ಎದುರಾಳಿ ಗುಂಪಿನ ಇಬ್ಬರ ತಲೆಗೂ ಗಾಯಗಳಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸಖರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಲ್ಲಿ ಧರ್ಮದ ಅಮಲನ್ನ ತಲೆಗೇರಿಸಿಕೊಂಡಂತಹ ಈ ಪುಂಡ್ರಿದಾರಲ್ವಾ ಕೊಲೆಯನ್ನ ಮಾಡಿರೋದು. ಹಿಂದೂ ಧರ್ಮದಲ್ಲಿ ಹೇಳಿದಾರ, ಈಗೇನಾದರೂ ಬ್ಯಾನರು ವಿಚಾರಕ್ಕೇನಾದರೂ ಗಲಾಟೆ ಆದರೆ ನೀನು ಸಂಹಾರ ಮಾಡು ಅಥವಾ ಕೊಲೆ ಮಾಡು, ರಕ್ತ ಹರಿಸು ಅಂತೇಳಿ. ಹಾಗಾಗಿನೇ ಇದು ನಿಜಕ್ಕೂ ಖಂಡನೀಯವಾಗಿದೆ. ಅದರ ಜೊತೆಗೆ ಇದನ್ನು ಚಿಕ್ಕಮಗಳೂರಿನ ಜನತೆ ಯಾವ ರೀತಿಯಾಗಿ ನೋಡ್ತಾರೆ, ಇಲ್ಲ ಇವ್ರು ಮಾಡಿದ್ದು ಸರಿ ಅನ್ನುವಂತಹ ಮೇಧಾವಿಗಳು ಕೂಡ ನಮ್ಮಲ್ಲಿದ್ದಾರೆ. ಆದರೆ ಇಲ್ಲಿ ಕೊಲೆ ಮಾಡಿರುವಂಥದ್ದು ಕೂಡ ಅಕ್ಷಮ್ಯ ಅಪರಾಧ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಯಾವ ಧರ್ಮದಲ್ಲೂ ಕೂಡ ಹೇಳಿಲ್ಲ ಈ ರೀತಿ ಆದಾಗ ಕೊಲೆ ಮಾಡಬೇಕು ಅಥವಾ ಸಂಹಾರ ಮಾಡೋಕ್ಕೆ ಬೇರೊಬ್ಬರನ್ನ ಅಂಥೇಳಿ. ಆದರೆ ಈ ಬಜರಂಗ ದಳದ ಕಾರ್ಯಕರ್ತರು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಈಗ ನಿಜಕ್ಕೂ ಬ್ಯಾನರ್ ವಿಚಾರಕ್ಕೆ ಆಗಿದ್ದ ಅಥವಾ ಹಳೆಯ ವೈಷಮ್ಯ ಏನಾದರೂ ಇತ್ತಾ? ಏನೆಲ್ಲ ಗೊತ್ತಾಗ್ತಿದೆ ಪ್ರಾಥಮಿಕವಾಗಿ ಅನ್ನೋದು?
ಪ್ರಭು, ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಸದಸ್ಯನ ಬರ್ಬರ ಹತ್ಯೆ ಆಗಿದೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ನಾನು ಮೊದಲನೇದಾಗಿ ಹೇಳ್ಬೇಕು ಅಂತ ಅಂದ್ರೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಗ್ರಾಮ ಪಂಚಾಯತಿ ಸದಸ್ಯ ಸಾವನ್ನಪ್ಪಿರುವಂತದ್ದು. ಗಣೇಶ್ ಎಂಬುವ 40 ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಮುಂಬರುವ ಜಿಲ್ಲಾ ಪಂಚಾಯತಿಯ ಕಾಂಗ್ರೆಸ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಸಖರಾಯಪಟ್ಟಣ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿರ್ತಾನೆ. ಆದ್ರೆ ತಡರಾತ್ರಿ 10:30 ವೇಳೆಗೆ ಸಖರಾಯಪಟ್ಟಣದಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ಕೂಡ ಆಗುತ್ತೆ. ಮಾರಾಮಾರಿಯಲ್ಲಿ ಈತ ಸಾವನ್ನಪ್ತಾನೆ. ಒಂದಿಬ್ರಿಗೆ ಸಂಜಯ್ ಮತ್ತೆ ಮಿಥುನ್ ಎಂಬುವರಿಗೆ ಗಾಯ ಆಗುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸಂಜಯ್ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂತದ್ದು. ಸಖರಾಯ ಪಟ್ಟಣದ ಕಲ್ಮುರುಡೇಶ್ವರ ಮಠದ ಬಳಿ ಈ ಘಟನೆ ನಡೆದಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಕೊಲೆಗೂ ಮುನ್ನ ಒಂದಿಷ್ಟು ಇವರ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿತ್ತು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ಹೇಳುವಂತಹ ಪ್ರಕಾರ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಜಗಳ ಆಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಜಯ್ ಮತ್ತೆ ಮಿಥುನ್ ಬಜರಂಗ ದಳದ ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿದ್ರು ಅನ್ನುವ ಮಾಹಿತಿ ಇರುವಂತದ್ದು. ಇದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ chikkamagaluru ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ತನಿಖೆಯನ್ನು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಈಗ ಏನು ಅಲ್ಲಿ ಮಾಹಿತಿ ಇದೆ ಅದನ್ನ ಮಾತ್ರ ಹೇಳ್ಬೋದು. ಯಾಕಂದ್ರೆ ಆರೋಪಿ ಸಂಜಯ್ ತಲೆಗೂ ಈಗಾಗಲೇ ಗಂಭೀರ ಗಾಯ ಆಗಿದೆ. chikkamagaluru ನಗರದ ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಗಣೇಶ್ ಎಂಬುವ ಮೃತದೇಹ, ಕಾಂಗ್ರೆಸ್ ಕಾರ್ಯಕರ್ತ ಮೃತದೇಹ ಈಗಾಗಲೇ ಇರುವಂತದ್ದು. ಅಲ್ಲಿ ಪೋಷಕರ ಆಕ್ರಂದನ ಸಾಕಷ್ಟು ಮುಗಿಲು ಮುಟ್ಟಿರುವಂತದ್ದು. ಯಾಕಂದ್ರೆ chikkamagaluru ಅಂದ ತಕ್ಷಣ ಈ ಸೂಕ್ಷ್ಮ ಪ್ರದೇಶ, ಅಲ್ಲಿ ಬಜರಂಗ ದಳ ಆಗಿರ್ಬೋದು, VHP ಆಗಿರ್ಬೋದು, ಸಾಕಷ್ಟು ಈ ರೀತಿಯಾದಂತಹ ಅಲ್ಲಿ ಅತಿ ಹೆಚ್ಚು ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಅದರಲ್ಲೂ ದತ್ತ ಜಯಂತಿ ಮುಗಿದ ನಂತರ ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಜಗಳ ಅನ್ನುವ ಆರೋಪವನ್ನ ಮೇಲ್ನೋಟಕ್ಕೆ ಹೇಳ್ತಾ ಇರ್ಬೋದು. ಬಟ್ ಪೊಲೀಸ್ ತನಿಖೆ ನಂತರ ಇದು ಸತ್ಯಾಸತ್ಯತೆ ಬಯಲಾಗುತ್ತೆ. ಈಗಾಗಲೇ chikkamagaluru ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಕ್ರಮ್ ಆಮ್ಟೆ ನೇತೃತ್ವದಲ್ಲಿ ತನಿಖೆ ಅಂದ್ರೆ ತಂಡವನ್ನು ಕೂಡ ಈಗಾಗಲೇ ರಚನೆ ಮಾಡಿ ಒಂದಿಷ್ಟು ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತದ್ದು. ಇದು ಎಲ್ಲೋ ಒಂದ್ ಕಡೆ ಪೊಲೀಸರಿಗೆ ತಲೆನೋವು ಆಗಿರ್ತಕ್ಕಂತಹ ಸಂಗತಿ ಕೂಡ ಆಗಿರ್ತಕ್ಕಂಥದ್ದು. ರಾತ್ರಿ ಘಟನಾ ಸ್ಥಳಕ್ಕೆ ಸ್ಥಳೀಯ ಶಾಸಕರು ಕೂಡ ಬಂದು ಹೋಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಪ್ರಕರಣ ಎಲ್ಲಿವರೆಗೆ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಈಗ ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯನ ಕೊಲೆ ಆಗಿದೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಸಂಪೂರ್ಣ ಮಾಹಿತಿ ಪೊಲೀಸರು ಯಾವೆಲ್ಲ ರೀತಿಯಾಗಿ ಇದನ್ನ ಸ್ಪಷ್ಟಪಡಿಸ್ತಾರೆ, ಪೊಲೀಸರು ಈ ಕೊಲೆ ಯಾವೆಲ್ಲ ರೀತಿಯ ಬ್ಯಾನರ್ ಕಟ್ಟುವ ವಿಚಾರಕ್ಕಾಯ್ತಾ, ಇನ್ನ ಬೇರೆ ಏನಾದ್ರೂ ಹಳೆಯ ವಿಚಾರಕ್ಕೆ ಹಳೆಯ ದ್ವೇಷಕ್ಕೆ ಏನಾದ್ರೂ ಆಯ್ತಾ ಅನ್ನೋದನ್ನ ಪೊಲೀಸರು ತನಿಖೆ ಮಾಡ್ಬೇಕಾಗುತ್ತೆ.
Okay,
ಪ್ರಭು.
thank you Prakash ಮಾಹಿತಿಗಾಗಿ.